ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ಮೀಡಿಯಾದವ್ರಿಗೆ ದರ್ಶನ್ ಬಿಟ್ರೆ, ಕುಮಾರಸ್ವಾಮಿ ಬಿಟ್ರೆ, ಜಮೀರ್ ಅಹಮದ್ ಬಿಟ್ರೆ ಬೇರೆ ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ, ಯಾರು ಬೇಕು ಆಗಿಲ್ಲ ಅವ್ರಿಗೆ. ಇಡೀ ಮಣಿಪುರ ಹತ್ತಿ ಉರಿತಾ ಇದೆ ಅಥವಾ ಹತ್ತಿ ಉರಿಸ್ತಾ ಇದ್ದಾರೆ. ಮತ್ತೊಂದು ಗೋಧ್ರಾ ಮಾಡಕ್ ಹೊರಟಿದ್ದಾರೆ. ಇವತ್ತು ಮಹಾರಾಷ್ಟ್ರದಲ್ಲಿ ಚುನಾವಣೆ ಎಲ್ಲರಂಗೆ ಚುನಾವಣೆ ಬರುತ್ತೆ ಹೋಗುತ್ತೆ ಅನ್ಕೋಬಹುದು. ಆದರೆ ಈ ಚುನಾವಣೆಗೆ ಟೊಂಕ ಕಟ್ಟಿ ನಿಂತರು ಯಾರು ಯಾರು ಇಷ್ಟು ದಿವಸ ಹಿಂದ್ಗಡೆ ನಿಂತ್ಕೋತಾ ಇದ್ರು ಅವರೇ ಬಂದು ಮುಂದೆ ನಿಂತಿದ್ದಾರೆ. ಇದು ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಕೇವಲ ದರ್ಶನ್ಗೆ ಬೇಲ್ ಕಂಟಿನ್ಯೂ ಆಗುತ್ತಾ, ದರ್ಶನ್ಗೆ ಆಪರೇಷನ್ ಆಯ್ತಾ, ದರ್ಶನ್ ನಾಟಕ ಆಡ್ತಾವ್ರ, ಯಾವತ್ತು ಒಳಗೆ ಹೋಗ್ಬಿಡ್ತಾರೆ, ಆಪರೇಷನ್ ಆಗದವ್ರೇನು, ಆಪರೇಷನ್ ಆದ್ರೇನು, ಬರೀ ಇದೇನೆ. ಮತ್ತು ಕುಮಾರಸ್ವಾಮಿನ ಜಮೀರ್ ಅಹಮದ್ ಕರಿಯ ಅಂದ, ಮತ್ತು ಇನ್ನೇನೋ ಅಂದ, ಅದಕ್ಕೆ ಅವ್ರು ಪ್ರತಿಕ್ರಿಯೆ ಕೊಟ್ಟರು. ಇಷ್ಟು ಬಿಟ್ಟರೆ ಬೇರೇನು ಇವತ್ತು ತಲೆ ಕೆಡಿಸ್ಕೊತಾ ಇಲ್ಲ, ಬೇಕು ಆಗಿಲ್ಲ. ಅಲ್ಲ ರೀ, ಮಹಾರಾಷ್ಟ್ರ ನಿಮ್ಗೆ ಗೊತ್ತಿದೆ, ಮಣಿಪುರದ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಇಡೀ ಜಗತ್ತಿನ ಎದುರು ದೇಶ ಬೆತ್ತಲಾಗೋಯ್ತು, ಭಾರತ ಬೆತ್ತಲಾಗೋಯ್ತು. ಮತ್ತದು ಕಂಟಿನ್ಯೂ ಆಗ್ತಾ ಇದೆ. ಮತ್ತೊಂದು ಗೋಧ್ರಾ ಪ್ರಕರಣವನ್ನ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಮತ್ತೆ ಇವತ್ತು ಮಹಾರಾಷ್ಟ್ರ ಚುನಾವಣೆ ಗೊತ್ತಿದೆ. ವಿಶೇಷ ಏನಪ್ಪಾ ಅಂದ್ರೆ, ಮುಂಬೈ ವಾಣಿಜ್ಯ ರಾಜಧಾನಿ ಅಂತ ಕರೀತಾರೆ. ದೇಶದ ಮೂಲೆ ಮೂಲೆಯಿಂದ ಜನಗಳು ತಮ್ಮ ಬದುಕನ್ನು ಅರಸ್ಕೊಂಡು ಬದುಕನ್ನು ಕಟ್ಕೊಳ್ಳಿಕ್ಕೆ ಮುಂಬೈನಲ್ಲಿ ನೆರೆ ಕಂಡಿದ್ದಾರೆ. ಮತ್ತು ಆಲ್ರೆಡಿ ಮಹಾರಾಷ್ಟ್ರದ ಸಾಂಸ್ಕೃತಿಕವಾಗಿ ಅದು ಮುಂಬೈ ಉಳಿದಿಲ್ಲ ಇವತ್ತು. ಯಾಕೆಂದ್ರೆ ಮರಾಠಿ ಸಿನಿಮಾಗಳಿಗೆ ನೆಲೆನೇ ಇಲ್ಲ ಅಲ್ಲಿ, ಬರೀ ಹಿಂದಿ ಕಬ್ಜೆ ಮಾಡ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಬಾಲ್ ಠಾಕ್ರೆ ಇದ್ದಾಗ ಹಿಂದಿಯವ್ರನ್ನ ಒದ್ದೋಡಿಸ್ತಾ ಇದ್ರು, ಗುಜರಾತಿಗಳನ್ನ ಓಡಿಸಿದ್ರು, ಎಲ್ಲ ಭಾಷೆ ಕಳಿಸ್ತಾರೆ ಅವ್ರಿಗೆಲ್ಲ ಒಂದು ರೀತಿಯಲ್ಲಿ. ಇವತ್ತು ಯಾವ ಬಾಲ್ ಠಾಕ್ರೆ ಕಂಡ್ರೆ ಎದುರ್ಕೋತಾ ಇದ್ರು, ಅದೇ ಬಾಲ್ ಠಾಕ್ರೆ ಕಟ್ಟಿದ ಪಕ್ಷ ಶಿವಸೇನೆಯನ್ನ ಇವತ್ತು ಒಡೆದು ಛಿದ್ರಗೊಳಿಸಿರುವುದು. ಅಲ್ಲಿ ವಿಚಿತ್ರ ನೋಡಿ, ಎರಡು ಪಕ್ಷಗಳು ಬೇರೆ ಬೇರೆ ಅಲಯನ್ಸ್ ಅಲ್ಲಿದ್ದಾವೆ. ಶಿವಸೇನೆ ಅದು ಒಡೆದು ಒಡೆದು ಚೂರಾಗಿ ಒಂದ್ ಕಡೆ ಬಿಜೆಪಿ ಜೊತೆ, ಒಂದ್ ಕಡೆ ಕಾಂಗ್ರೆಸ್ ಜೊತೆ, ಮತ್ತು NCP, Sharad Pawar NCP ಒಂದ್ ಕಡೆ, ಅದು ಬಿಜೆಪಿ ಜೊತೆ ಅರ್ಧ, ಕಾಂಗ್ರೆಸ್ ಜೊತೆ ಅರ್ಧ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಚುನಾವಣೆಗೆ ದುಡ್ಡು ಫಂಡ್ ಮಾಡ್ತಾ ಇದ್ದರು ಮತ್ತು ಮಾಡ್ತಾ ಒಂದ್ ಕಾಲದಿಂದ ಒಂದು ಕಾಲ ಹೆಂಡದ ದೊರೆಗಳು ಏನು ಲಿಕ್ಕರ್ ಲಾಬಿ ಇತ್ತಲ್ಲ, ಅವರು ಒಂದಷ್ಟು ಜನ ಚುನಾವಣೆಗೆ ಖರ್ಚುಗಳಿಗೆ ಕೊಡ್ತಾ ಇದ್ರು. ರಾಜಕಾರಣಿಗಿಂಡೆ ಯಾವುದೇ ಎಲ್ಲ ಪಕ್ಷಕ್ಕೆ ಕೊಡ್ತಾ ಇದ್ರು, ಎಲ್ಲ ಪಕ್ಷಕ್ಕೂ ಯಾರೇ ಬಂದರೂ ನಮ್ಗೊಂದು ಅನುಕೂಲ ಆಗಲಿ ಅಂತ. ಆಮೇಲೆ ಬೇರೆ ಬೇರೆ ಈ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಕೊಡೋಕೆ ಶುರು ಮಾಡಿದ್ರು ದುಡ್ಡೆಲ್ಲ. ಇವಾಗ ಏನಾಗಿದೆ ಅಂದರೆ, ದುಡ್ಡು ಕೊಡೋದಕ್ಕೆ ನಾವೇ ಇಳಿದು ಬಿಡೋಕೆ ಪಕ್ಷನೇ ಕೊಂಡ್ಕೊಂಡ್ಬಿಟ್ಟಿರ್ತಾಗೆ, ದುಡ್ಡು ಕೊಡೋದಕ್ಕಿಂತ ಪಕ್ಷವನ್ನೇ ಕೊಂಡ್ಕೊಂಬಿಟ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಅದಾನಿ ಇವತ್ತು ಪಕ್ಷನೇ ಕೊಂಡ್ಕೊಳ್ಳೋ ಲೆವೆಲ್ ಇವತ್ತು ಇಳಿದ್ಬಿಟ್ಟಿದ್ದಾರೆ. ಮುಂಬೈಲಿ ಇವತ್ತು ಬಿಜೆಪಿನೇ ಗೆಲ್ಲಿಸಲೇಬೇಕು. ಬಿಜೆಪಿಯ ಅಲಯನ್ಸ್ ಏನಿದೆ, NCP ಮತ್ತು ಶಿವಸೇನೆ ಮತ್ತು BJP, ಇದನ್ನು ಗೆಲ್ಲಿಸಲೇಬೇಕು ಅನ್ನುವ ಅಂದರೆ ಆ ಒಂದು ಇದರಲ್ಲಿ ಟೊಂಕ ಕಟ್ಟಿ ನಿಂತಿರೋದು ಅದಾನಿ. ಯಾಕೆ ಅಂದರೆ ನಿಮ್ಗೆ ಗೊತ್ತಿದೆ, ಮಹಾರಾಷ್ಟ್ರದಲ್ಲಿ ದೊಡ್ಡ ಸ್ಲಮ್ ಇದೆಯಲ್ಲ, ಧಾರಾವಿ ಸ್ಲಮ್ ಇಡೀ ಏಷ್ಯಾದಲ್ಲಿ ಬಹಳ ದೊಡ್ಡ ಸ್ಲಮ್ ಅಂತಾರೆ. ಅದನ್ನ ಒಂದು ಪ್ರಾಜೆಕ್ಟ್ ಸುಮಾರು ಲಕ್ಷ ಕೋಟಿಗೆ ಪ್ರಾಜೆಕ್ಟ್ ತಗೊಂಡಿದ್ದಾನೆ ಅಂತ. ತನ್ನ ಪ್ರಾಜೆಕ್ಟ್ ಎಲ್ಲಿ BJP ಬಂದಿಲ್ಲ ಅನ್ನೋ ಹೊಡೆತ ಬಿದ್ದುಬಿಡುತ್ತೆ. ಯಾಕೆಂದರೆ ಮೋದಿಯವರು ಇವ್ರು ಒಂದು ರೀತಿ ಬಾಸ್ ಅಲ್ಲ, ಮೋದಿಯವರಿಗೆ ಬಾಸ್ ಇವನು. ಇವರು ಬೇರೆ ಬರೀ ಈ ಪಕ್ಷಗಳಷ್ಟೇ ಕೊಂಡ್ಕೊಂಡಿಲ್ಲ, ಇವತ್ತು ದೆಹಲಿಯ ಆಡಳಿತ ಮಾಡ್ತಕ್ಕಂಥ BJP ಪಕ್ಷವನ್ನು ಸಹ ಇದು ಅದಾನಿ ಒಂದು ರೀತಿಯಲ್ಲಿ ಖರೀದಿ ಮಾಡಿದ್ದಾನೆ ಅಂತ. ಇದನ್ನು ದುರಂತ ಅಂದ್ರೆ ನೋಡಿ, ಇಡೀ ಪಕ್ಷ ಕೊಂಡ್ಕೊಳಕ್ಕಾಗಿಲ್ಲ ಅಂದ್ರೆ ತುಂಡು ಮಾಡಿ ತುಂಡು ಮಾಡಿ ಖರೀದಿ ಮಾಡೋದು ಅಂತ. ಅಂದ್ರೆ ಯಾರಾದ್ರಪ್ಪ ತುಂಬ ತುಂಬ ಕುಟುಂಬ ಇರುತ್ತೆ, ಬೇಜಾನ್ ಜಾಸ್ತಿ ಇರುತ್ತೆ, ಅವ್ರನ್ನ ಹೊಡಿಬೇಕು, ಅವ್ರು ಕೊಂಡ್ಕೋಬೇಕು, ಆಗಲ್ಲ, ಭಾಳ ಕಷ್ಟ, ಪ್ರಬಲ ಇರ್ತಾರೆ, ತುಂಬ ಕುಟುಂಬ. ಅದ್ರಲ್ಲಿ ಯಾರೋ ಒಬ್ಬರನ್ನ ವೀಕ್ನೆಸ್ ಇರೋನೋ ಅವನೇನೋ ವೀಕ್ನೆಸ್ ಹಿಡ್ಕೊಂಡು ಅವನ ಮುಖಾಂತರ ಅದನ್ನ ತುಂಡರಿಸಿ ಅರ್ಧ ಮಾಡಿ ಕಬ್ಜಾ ಮಾಡ್ಬಿಡೋದು, ಅದನ್ನು ಕೊಂಡ್ಕೊಂಬಿಡೋದು ಅಲ್ವಾ, ಇನ್ನೊಬ್ರು ವೀಕ್ ಮಾಡೋದು. ಅದೇ ಕೆಲಸ ಮಹಾರಾಷ್ಟ್ರದಲ್ಲೂ ಮಾಡಿರೋದು. NCPಯನ್ನು ಶರದ್ ಪವಾರ್ NCPನ ಒಡೆದು ತುಂಡರಿಸಿ ಅದನ್ನ ಅರ್ಧ ಕೊಂಡ್ಕೊಂಡಾತ. ಮತ್ತು ಶಿವಸೇನೆ ಸಹ ಏಕನಾಥ್ ಶಿಂದೆಯನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಒಟ್ಟಾರೆ ಇವತ್ತು ರಾಜಕೀಯ ಪಕ್ಷಗಳಿಗೆ ಇವರು ಇಂಡೈರೆಕ್ಟಾಗಿ ಏನು ಫಂಡ್ ಮಾಡ್ತಾಯಿದ್ರೋ ಅದನ್ನು ಬಿಟ್ಟು ನೇರ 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 ಹಿಡಿದು ಇಡೀ ಪಕ್ಷಗಳನ್ನೇ ದುಡ್ಡು ಕೊಟ್ಟು ಕೊಂಡುಕೊಳ್ಳುವ ಮಟ್ಟಕ್ಕೆ, ಆ ದಿಮಾಕಿನ ಮಟ್ಟಕ್ಕೆ ಇವತ್ತು ವ್ಯವಸ್ಥೆ ಇದೆ. ಅಂದರೆ ಅದಾನಿನ ಮನುಷ್ಯ ನಿಮ್ಗೆ ಗೊತ್ತು, ಇಡೀ ಏರ್ಪೋರ್ಟ್ಗಳನ್ನ ಮಾರ್ತಾ ಬಂದರು, ಎಲ್ಲವನ್ನು ಒಂದ್ ಕಡೆಯಿಂದ ಒಂದ್ ಕಡೆಯಿಂದ ಅವನಿಗೆ ಮಾರ್ಕೊಂಬಂದ್ರು. ಏನಾದ್ರೂ ಮಾಡಿ ಪ್ರಪಂಚದ ಅತ್ಯಂತ ದೊಡ್ಡ ಶ್ರೀಮಂತನ ಮಾಡಲೇಬೇಕು ಅಂತೇಳಿ ಮೋದಿಯವರು ಹಠ ತೊಟ್ಟು ನಿಂತಂಗಿದೆ. ಹಠ ತೊಟ್ಟು ಮೋದಿಯವರು ರಾಜಕೀಯ ಬದುಕು ಕೊನೆಗಾಣದ್ರೊಳಗಡೆ, ಅವರ ಅಧಿಕಾರದಿಂದ ಇಳಿಯೋದ್ರೊಳಗಡೆ ಅದಾನಿಯನ್ನ ಜಗತ್ತಿನ ನಂಬರ್ 1 ಶ್ರೀಮಂತನ ಮಾಡಬೇಕು ಅಂತೇಳಿ ಹಠ ಹಿಡಿದು ಕುಂತಿದ್ದಾರೆ. ಇಲ್ಲಾಂದ್ರೆ ಹಿಂಗೆ ಆಗ್ತಾ ಇರಲ್ಲ ಅವರು. ಮಹಾರಾಷ್ಟ್ರ ನೋಡಿ, ಒಂದು ಕಾಲದಲ್ಲಿ ಇದೇ ಶಿವಸೇನೆಯ ಬಾಳ್ ಠಾಕ್ರೆ ಕಂಡು ಎದುರ್ಕೊಂಡಿದ್ರು ಇವತ್ತೆಲ್ಲ ಗುಜರಾತಿಗಳೆಲ್ಲ. ಇವತ್ತು ಮುಂಬೈ ದೇಶದ ವಾಣಿಜ್ಯ ರಾಜಧಾನಿಯಾಗಿ ಉಳಿದಿಲ್ಲ. ಎಲ್ಲ ಕಂಪ್ನಿಗಳೆಲ್ಲ ಗೂಡಿಸಿ ಗುಂಡಾಂತರ ಮಾಡ್ಕೊಂಡು ಗುಜರಾತಿ ತಗೊಂಡೋಗಿದ್ದಾರೆ, ಇವತ್ತು ಏನೂ ಉಳಿದಿಲ್ಲ, ಏನು ಉಳಿಯೋಕ್ಕೂ ಬಿಟ್ಟಿಲ್ಲ. ಮತ್ತು ಈ ಚುನಾವಣೆಯಲ್ಲಿ BJPಗೆ ಸೋಲು ಕಟ್ಟಿಟ್ಟ ಬುತ್ತಿ. ಈ BJP alliance ಇದೆಯಲ್ಲ, ಗ್ಯಾರಂಟಿ ಆಗುತ್ತೆ ಸೋಲನ್ನು ಗೊತ್ತಾದ ತಕ್ಷಣ ಮತ್ತೆ ಹಳೇ ಚಾಲಿ ಇದೆಯಲ್ಲ ಅವ್ರು, ಅದೇ ಕೋಮುಗಲಭೆ, ಇದೇನೋ ವೋಟ್ ಜಿಹಾದ್ ಅಂತೆ. ಇದು ಹೆಂಗ್ ಹೊಸ ಹೊಸ ಪದಗಳು ಕಂಡಿದ್ದಾರೆ. ಇವ್ನು ಯಾವನೋ ಅಜಿತ್ ಹನುಮಕ್ಕ ಅವರು ವೋಟ್ ಜಿಹಾದ್, ಅದ್ಯಾವುದೇ ವೋಟ್ ಜಿಹಾದ್ ಅದು? ಯಾವ್ಯಾವ ಅಧಿಕಾರಿಗಳನ್ನ ಇವತ್ತು ಇಟ್ಕೊಂಡು ಯಾರನ್ನ ಎದುರಿಸಿದ್ರು ನೀವು ಅಂತರಿಗೆ ನೀವು ಟಿಕೆಟ್ ಕೊಟ್ಟಿದ್ರೆ ಇವತ್ತು ಕೊಟ್ಟಿಲ್ವಾ? ಅದ್ರಲ್ಲಿ ಮುಸಲ್ಮಾನರು ಇಲ್ವಾ? ಅವ್ರನ್ನ ಇಟ್ಕೊಂಡು ವೋಟ್ ಜಿಹಾದ್ ಮಾಡ್ತಿದ್ರ ನೀವು? ಅವ್ರನ್ನ ಇಟ್ಕೊಂಡು ಮಾಡ್ತಾಯಿದ್ರಾ?
ಇವತ್ತು ನಮ್ಮ ಕರ್ನಾಟಕದ ಮಾಧ್ಯಮಕ್ಕೆ ಏನ್ರಿ ಬರ್ಗೆಟ್ ಕುಂತಿದ್ದಾರೆ ಇವರು? ದರ್ಶನ್ ಬಿಟ್ರೆ ಗತಿ ಇಲ್ವೇನ್ರಿ? ಅದ್ಯಾವುದೋ ಬಿಗ್ ಬಾಸ್ ಬಿಟ್ರೆ ಗತಿ ಇಲ್ವೇನ್ರಿ ನಿಮಗೆ? ಕುಮಾರಸ್ವಾಮಿ ಬಣ್ಣದ ಪ್ರಕರಣ ಬಿಟ್ರೆ ಗತಿ ಇಲ್ವೇನ್ರಿ ಬೇರೆ? ಯಾಕೊಂದು ಮಣಿಪುರ ಒಂದು 10 ನಿಮಿಷದ ನ್ಯೂಸ್ ಯಾರ ಕೈಲೂ ಆಗ್ತಾ ಇಲ್ಲ? ಮಣಿಪುರನ ಅಲ್ಲ, ನೀವು ತೋರಿಸಿಲ್ಲ ಅಂದ್ರೆ ಗೊತ್ತಾಗಲ್ಲ ಅಂತಲ್ಲ, ಗೊತ್ತಿದೆಯಲ್ಲ. ದೆಹಲಿ ರೈತರು ಒಂದು ವರ್ಷ ಕುತ್ಕೊಂಡಿದ್ನ ಯಾವ ಮೀಡಿಯಾಗಳು ತೋರಿಸಿಲ್ಲ. ಇನ್ನೂ ಅವ್ರಿಗೆ ಕೆಟ್ಟ ಹೆಸರು ಖಾಲಿಸ್ಥಾನಗಳು ಮತ್ತಿನ್ನೋ ಬಾವುಟ ಆರ್ಸಕ್ ಬಂದಿದ್ರು. ಅವರು ಭಯೋತ್ಪಾದಕರು ಅನ್ನೋ ಮಟ್ಟಕ್ಕೆ ನೀವು ಬಿಂಬಿಸಕ್ ಹೋದ್ರೆ ನೀವೇ ಭಯೋತ್ಪಾದಕ್ಕಿಂತ ಹೀನಾತೀನೋ ಬದುಕ್ತಾ ಇರ್ತಕ್ಕಂಥ ಪತ್ರಕರ್ತರು. ಯಾಕಂದ್ರೆ ವೋಟ್ ಜಿಹಾದ್ ಅಂತ ಕರೀತಾರಲ್ರಿ, ಏನ್ರಿ ಆಗಿದೆ ದೊಡ್ಡ ರೋಗ? ಆದರೆ ಅದೇ ರೈತ ಹೋರಾಟ ಸೋಷಿಯಲ್ ಮೀಡಿಯಾ ಮುಖಾಂತರ ದೊಡ್ಡ ಮಟ್ಟದಲ್ಲಿ ತಲುಪ್ತು. ಇವತ್ತು ಅಷ್ಟೇ, ನೀವೆಷ್ಟೇ ಮುಚ್ಚಿಡಕ್ಕೆ ಹೋದ್ರು ಸಹ, ನೀವೇನೇ ಹಮಾದಿ ತಿಂದು ಮತ್ತೊಂದು ತಿಂದು ಮುಚ್ಚಿಡಕ್ಕೆ ಹೋದ್ರು ಸಹ, ಇವತ್ತು ಮಣಿಪುರದ ವಿಚಾರ ಪ್ರತಿಯೊಬ್ಬರಿಗೂ ತಲುಪ್ತಾ ಇದೆ. ನಿಮ್ಮನ್ನೇನು ಯಾರು ಕಾಯ್ಕೊಂಡು ಕೂತಿಲ್ಲ. ಮತ್ತು ನಿಮ್ಮ ಜವಾಬ್ದಾರಿ ಏನು? ನಿಮ್ಮ ಜವಾಬ್ದಾರಿ ಏನು? ಮಹಾರಾಷ್ಟ್ರದಲ್ಲಿ BJPಗೆ ಸೋಲು ಅನ್ನೋದು ಕಟ್ಟಿಟ್ಟ ಬುತ್ತಿ, ಎರಡನೇ ಮಾತೇ ಇಲ್ಲ. ಅದಕ್ಕೋಸ್ಕರ ಈ ಗಿಮಿಕ್ಗಳನ್ನ ಮತ್ತೆ ಇಲ್ಲದೇ ಇರೋ ಕೋಮುಗಲಭೆಗಳನ್ನು ಹುಟ್ಟಾಕ್ಲಿಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇಡೀ BJPಯ ಒಂದು ತುಂಡನ್ನು, ಅಲ್ಲ BJPನ ಪೂರ್ತಿನೇ ಬಿಡಿ, ಪೂರ್ತಿ BJPಯನ್ನು, NCP ಒಂದು ತುಂಡನ್ನು, ಶಿವಸೇನೆ ಒಂದು ತುಂಡನ್ನು ಅದಾನಿ ಕುಲ್ಲಂ ಕುಲ್ಲಾಗಿ ಯಾವುದೇ ಮುಲಾಜಿಲ್ಲದೆ ಕೊಂಡ್ಕೊಂಡಿದ್ದಾನೆ. ಅದಕ್ಕೆ ಇವತ್ತು ಓಪನ್ ನಿಂತ್ಕೊಂಡಾತ ಚುನಾವಣೆ ಮಾಡಲಿಕ್ಕೆ ಆತನೇ ಹೇಳಿದ್ದಾನೆ. ಈಗ 1 ಲಕ್ಷ ಕೋಟಿಯ ಪ್ರಾಜೆಕ್ಟ್ ಇದೆ ಅವನು. ಆ ಸ್ಲಮ್ ಏನಿದೆ, ಧಾರಾವಿ ಸ್ಲಮ್ ಇದೆಯಲ್ಲ, ಇದು ಪ್ರಾಜೆಕ್ಟ್ ಇದೆ. ಇದಾಗಬೇಕು ಅಂದ್ರೆ BJP ಬರಬೇಕು, ಮೋದಿ ಅಮಿತ್ ಶಾ ಇರಬೇಕು ಅವರು. ಆ ಕಾರಣಕ್ಕೋಸ್ಕರ ಈತ ಇವತ್ತು ಇಳಿದಿದ್ದಾನೆ. ಆದರೆ ಈ ಸಲ ಮರಾಠಿಗರು ಬುದ್ಧಿವಂತರಿದ್ದಾರೆ, ಇವರ ಕುತಂತ್ರ ನಡೆಯಲ್ಲ, ಇವ್ರನ್ನ ಸೋಲಿಸಿ ಮನೆಗೆ ಕಳಿಸ್ತಾರೆ. ನಮಸ್ಕಾರ.